ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಗಂಟೆ ಎಷ್ಟು ಗಂಟೆ ಆಯಿತು? ಕರೆಕ್ಟ್ ಹನ್ನೊಂದು ಇಪ್ಪತ್ತೈದು. ಒಳ್ಳೆ ರೀತಿಯಲ್ಲಿ ಇವತ್ತು ಸಹ ಬಿಸಿಲುಂಟು, ಸ್ವಲ್ಪ ಸ್ವಲ್ಪ ಗಾಳಿ ಸಹ ಬರ್ತಾ ಉಂಟು. ಮನೇಲಿ ಯಾರು ಇಲ್ಲ, ನಾನು ಮತ್ತು ನನ್ನ ಅಮ್ಮ ಮಾತ್ರ ಇರುವುದು. ಮತ್ತೆ ತಮ್ಮ ಇಲ್ಲ, ತಮ್ಮ ಇಲ್ಲ, ಅಣ್ಣ ಇಲ್ಲ, ಯಾರು ಇಲ್ಲ, ಅಪ್ಪ ಇಲ್ಲ, ಯಾರು ಇಲ್ಲ. ನಮ್ಮ ಮನೆಯ ಜೂಲಿ ಆಚೆ ಸೈಡಲ್ಲಿ ಉಂಟು, ತೋರಿಸ್ತೇನೆ. ತುಂಬ ದಿವಸ ಆಯಿತು ತೋರಿಸದೆ. ಜೂಲಿ ಒಳ್ಳೆ ರೀತಿಯಲ್ಲಿ ಬಿಸಿಲಿಗೆ ಇಲ್ಲಿಗೆ ಮಲಗಿದೆ. ಜೂಲಿ ಜೂಲಿಗೆ ಬಿಸಿಲು ಬಂತು. ಮತ್ತೆ ನಮ್ಮ ಮನೆಯ ಜಾನಿ ಈಚೆ ಸೈಡಲ್ಲಿ ಉಂಟು. ಜಾನಿ ಆಯ್ ಆಯ್, ನಮಸ್ಕಾರ. ಹೇಗಿದ್ದಿ ಹೇಗಿದ್ದಿ? ಓ ಓ ಇದರ ಹತ್ತಿರ ಬಂದ್ರೆ ಇದು ಆರುದು, ಮೈಗೆ ಆರ್ತದೆ. ಇಲ್ಲಿ ಉಂಟು ಜಾನಿ, ಇಲ್ಲಿ ಉಂಟು. ಇನ್ನು ಸ್ವಲ್ಪ ಹನ್ನೊಂದು ಗಂಟೆಯ ಚಹಾ ಎಲ್ಲ ಕುಡಿದು ಮತ್ತೆ ಸಿಗುವ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ಇವತ್ತು ಚಾಗೆ ಅಂತ ಹೇಳ್ಬೇಕಾದ್ರೆ ದೋಸೆ ಮತ್ತು ಸ್ವಲ್ಪ ನಿನ್ನೆ ಮಾಡಿದ ಸುಂದರವಾಗಿರುವ ಒಂದು ಕ್ಯಾಬೇಜ್ ಪದಾರ್ಥ ಉಂಟು. ಇದನ್ನೆಲ್ಲ ಮಿಕ್ಸ್ ಮಾಡಿ ತಿಂದ್ರೆ, ಇದನ್ನೆಲ್ಲ ತಿಂದು ಮುಗಿಸಿ ಮತ್ತೆ ಆದ್ರೆ ಸಿಗುವ. ಮತ್ತೆ ಕೆಲವೊಂದು ಎಕ್ಸ್ಪೆರಿಮೆಂಟ್ ಎಲ್ಲ ಮಾಡು ಫ್ರೆಂಡ್ಸ್, ಬನ್ನಿ. ಮೊನ್ನೆ ಒಂದು kannada ಮೂವಿ ನೋಡಿದ್ದೇನೆ, ಪೃಥ್ವಿ ಅಂಬರ್ ಆಕ್ಟ್ ಮಾಡಿದ ಮೂವಿ. ಸ್ವಲ್ಪ ಕಾಮಿಡಿ ತರ, ಸ್ವಲ್ಪ ಎಮೋಷನ್ ತರ, ಸ್ವಲ್ಪ ಸ್ಲೋ ಬೇಸಲ್ಲಿ ಹೋಗುವ ಮೂವಿ ಜೂನಿ ಅಂತ. ಬೇಕಾದ್ರೆ ನೋಡಿ, ನನಗೆ ಸ್ವಲ್ಪ ಇಷ್ಟ ಆಯ್ತು, ಬೇಕಾದ್ರೆ ನೋಡಿ. ಈಗ ನಾವು ಅಮ್ಮ ಇದ್ದಾರೆ, ಅಮ್ಮ ಹೇಳಿದ್ರು, ಅಮ್ಮ ಅಲ್ಲ ನಾನು ಹೇಳಿದ್ದು, ಜೋಕರ್ ಟೂ ಇನ ಟ್ರೈಲರ್ ಬಂದಿದೆ, ಒಮ್ಮೆ ನೋಡುವ ಯಾವ ರೀತಿಯಲ್ಲಿ ಉಂಟಾ ಅಂತ. ನಾನೊಮ್ಮೆ ನೋಡಿದ್ದೇನೆ, ಅದೇ ರೀತಿ ಟಿವಿಯಲ್ಲಿ ಒಮ್ಮೆ ನೋಡುವ ಜೋಕರ್ ಟು. ನಾನು ಜೋಕರ್ ಒನ್ ಅರ್ಧ ನೋಡಿದ್ದು, ಆದರೆ ಜೋಕರ್ ಟು ಟ್ರೈಲರ್ ಹೇಗುಂಟಂತ ಒಮ್ಮೆ ನೋಡುವ. ಅಮ್ಮ ಸಹ ಇದ್ದಾರೆ, ಒಮ್ಮೆ ಆನ್ ಮಾಡಿ ನೋಡುವ ಜೋಕರ್ ಟು ಟ್ರೈಲರ್. ಬನ್ನಿ ಜೋಕರ್ ಟೂ ನೋಡು. Joker
To balance the fractures within ourselves. Tell us what changed are you saying? I'll tell you what's changed.
ಯಾ, ಈ ಟ್ರಾನ್ಸಿಷನ್ ನೋಡಿ. ಜೋಕರ್ ಹತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು ಐಮ್ಯಾಕ್ಸ್ ಅಲ್ಲಿ ಸೂಪರ್ ಆಗಿತ್ತು. ನನಗೆ ತುಂಬಾ ಇಷ್ಟ ಆಯಿತು. ನಾನು ಜೋಕರ್ ಅನ್ನು ಅರ್ಧ ಮಟ್ಟ ನೋಡಿದೆ, ಫುಲ್ಲು ನೋಡ್ಲಿಲ್ಲ ಫ್ರೆಂಡ್ಸ್. ನಾವು ಮತ್ತೆ ಸಿಗುವ. ಈ ರೀತಿ ನಿಮ್ಮ ಮನೇಲಿ ನೋಡಿದ್ದರೆ ಕಮೆಂಟ್ ರೀತಿಯಲ್ಲಿ ಹೇಳಿ. ಅದೇ ರೀತಿ kannadaದಲ್ಲಿ ಚಿಂಟು ಟಿವಿಯಲ್ಲಿ ಒಂದು ಚೈನಾ ಕಾರ್ಟೂನ್, ಆದರೆ kannadaದಲ್ಲಿ ಡಬ್ಬು. ಯಾರು ನೋಡುವುದನ್ನು ನೀವು ನೋಡಬೇಕು. ನನ್ನ ಅಮ್ಮ ನೋಡುದು ಈ ಕಾರ್ಟೂನು. ಅಮ್ಮ ಇಲ್ಲಿ ಮಲಗಿ ನೋಡ್ತಿದ್ದಾರೆ ನೋಡಿ ಕಾರ್ಟೂನು. ನಾನೇ ಇಟ್ಟದು ಕಾರ್ಟೂನು. ಒಳ್ಳೆದುಂಟು, ಸೂಪರ್ ಆಗಿ ಉಂಟು ಕಾರ್ಟೂನು. ಸ್ವಲ್ಪ ಗ್ರಾಫಿಕ್ಸ್ ಡಿಸೈನ್ ಎಲ್ಲ ಸೂಪರ್ ಆಗಿದೆ. ಇಲ್ಲಿ ಅಮ್ಮ ನೋಡ್ತಿದ್ದಾರೆ, ಸೂಪರ್ ಆಗಿ ಉಂಟು ಅದು. ಕಾರ್ಟೂನ್ ಹೆಸರು ನನಗೆ ಗೊತ್ತಿಲ್ಲ, ಅಲ್ಲಿ ಬರ್ದು ಬಂತು, ಸೂಪರ್ ಆಗಿ ಉಂಟು.
ಹಾಯ್ ಫ್ರೆಂಡ್ಸ್, ನಾವೀಗೊಂದು ಎಕ್ಸ್ಪೆರಿಮೆಂಟ್ ಮಾಡೋ. ಮೊನ್ನೆ ಒಂದು ಉಳಿದ ಡಿಟರ್ಜೆಂಟ್ ಉಂಟಲ್ಲ, ಅದರಲ್ಲಿ ನಾವು ಬ್ಲಡ್ ಮಾಡೋ ಬನ್ನಿ ಫ್ರೆಂಡ್ಸ್. ಅದೇ ರೀತಿ ಒಳ್ಳೆ ರೀತಿಯಲ್ಲಿ ಬಿಸಿಲು ಮತ್ತು ಒಳ್ಳೆ ರೀತಿಯಲ್ಲಿ ಗಾಳಿ ಸಹ ಬರ್ತುಂಟು. ಈ ಟೈಮಲ್ಲಿ ಒಂದು ಒಳ್ಳೆ ರೀತಿಯಲ್ಲಿ ಮಳೆ ಬಂದರೆ, ವರ್ಷಕ್ಕೆ ಮಾರ್ಚ್ ತಿಂಗಳು ಲಾಸ್ಟ್ ಆಗುವ ಸ್ವಲ್ಪ ಮಳೆ ಬರ್ತದೆ. ಈ ತಿಂಗಳಲ್ಲಿ ಮಳೆ ಬರಲಿಲ್ಲ. ನಾವು ಎಕ್ಸ್ಪೆರಿಮೆಂಟ್ ಮಾಡೋ ಫ್ರೆಂಡ್ಸ್, ಬನ್ನಿ. ಅದಕ್ಕೆ ಏನು ಮಾಡಬೇಕಂತ ಒಂದು ಕುಪ್ಪಿಯ ಗ್ಲಾಸ್ ತಗೊಳ್ಬೇಕು. ಅದರಲ್ಲಿ ಸ್ವಲ್ಪ ನೀರು ತೆಕ್ಕುವ ಫ್ರೆಂಡ್ಸ್. ನೀರು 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 ಸಾಕು. ನೀರು ತಗೊಂಡು ನಾವು ಸ್ವಲ್ಪ ಈ ಪೌಡ್ರು ಸರ್ಫು ಇಲ್ಲದ್ರೆ ಡಿಟರ್ಜೆಂಟ್ ಸ್ವಲ್ಪ ಹಾಕಬೇಕು, ತುಂಬ ಬೇಡ. ಮತ್ತೆ ನಾವು ಅದನ್ನು ಮಿಕ್ಸ್ ಮಾಡಬೇಕು ನೋಡಿ. ಮಿಕ್ಸ್ ಮಾಡಿ ಮತ್ತೆ ನಾವು ಏನು ಮಾಡಬೇಕಂದ್ರೆ ಹೇಳ್ತೇನೆ, ಸ್ವಲ್ಪ ನಾವು ಅರಸಿನ ಹುಡಿ ಹಾಕಬೇಕು. ಆಗ ಒಳ್ಳೆ ರೀತಿಯಲ್ಲಿ ಬ್ಲಡ್ ಬರ್ತದೆ ನೋಡಿ. ನೋಡಿ ಬ್ಲಡ್ ಬಂತು ನೋಡಿ, ಕ್ಲಿಯರಾಗಿ ನೋಡಿ. ನಾನು ನಾನು ಇಲ್ಲಿಗೆ ಹಾಕ್ತೇನೆ ನೋಡಿ. ನೋಡಿ ಫುಲ್ ಬ್ಲಡ್ ಥರ ಉಂಟು. ಇದು ಒಳ್ಳೆ ರೀತಿಯಲ್ಲಿ ಶಾರ್ಟ್ ಮೂವಿ ಎಲ್ಲ ಮಾಡುವಾಗ ಯೂಸ್ ಮಾಡಿದ್ರೆ ಒಳ್ಳೆಯದು. ಮತ್ತು ಸ್ವಲ್ಪ ದಪ್ಪ ಮಾಡಬೇಕು. ಇಲ್ಲಿ ಹಾಕ್ತೇನೆ ನೋಡಿ. ನೋಡಿ ಒಳ್ಳೆ ಬ್ಲಡ್ ಥರ ಉಂಟು, ಫುಲ್ ಬ್ಲಡ್ ಥರ ಉಂಟು. ಸ್ವಲ್ಪ ಅರಸಿನ, ಸ್ವಲ್ಪ ಡಿಟರ್ಜೆಂಟ್ ಪೌಡ್ರು, ನಮ್ಮ ಸರ್ಫ್ ಉಂಟಲ್ಲ ಅದನ್ನು ಹಾಕಿದರೆ ಒಳ್ಳೆ ರೀತಿಯಲ್ಲಿ ಬ್ಲಡ್ ಬರ್ತದೆ. ಚಿಕ್ಕೊಂದು ಎಕ್ಸ್ಪೆರಿಮೆಂಟ್ ಫ್ರೆಂಡ್ಸ್. ಓ ನೋಡಿ ಎಲ್ಲ ಕಲರ್ ನೋಡಿ ಫ್ರೆಂಡ್ಸ್, ನೋಡಿ ಒಳ್ಳೆ ರೀತಿಯಲ್ಲಿ ಕಲರ್ ಬರ್ತದೆ. ಜಸ್ಟ್ ಒಂದು ಎಕ್ಸ್ಪೆರಿಮೆಂಟ್ ಮಾಡಿದಷ್ಟೇ. ನೀವು ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಲ್ಲವ್ರಿಗೆಲ್ಲರಿಗೆ ಬಾಯ್ ಹೇಳ್ತಾ ನಾಳೆ ಗೈಸ್, ಹ್ಯಾಪಿ ಈದ್ ಮುಬಾರಕ್.